ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ಬ್ರಿಡ್ಜ್ the gap ಅಥವಾ ಒಂದು ಅಂತರವನ್ನ ಕಡಿಮೆ ಮಾಡೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಬೆಳವಣಿಗೆನಲ್ಲಿ ಈ ಒಂದು ಅಂಶ ತುಂಬಾನೇ ಒಂದು ಮಹತ್ವದ ಪಾತ್ರವನ್ನ ವಹಿಸಿದೆ. ಇವತ್ತಿನವರೆಗೆ ನಾನು ಎಲ್ಲೋ ಒಂದು ಕಡೆ ಒಂದ್ ಸ್ವಲ್ಪ ಗ್ರೌತ್ ಅನ್ನ ನೋಡಿದ್ರೆ ಅದರಲ್ಲಿ ಬಹುಮುಖ್ಯವಾದ ಪಾಲು ಇದೇ ಅಂಶದ್ದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿಗೂ ಕೂಡ ನಾನು ಇದನ್ನ ಪಾಲಿಸ್ತೀನಿ. ಆ ಹೇಗೆ ಅಂತಂದ್ರೆ, ಒಂದು ಬ್ರಿಡ್ಜ್ the gap ಅಂತೀವಲ್ಲ, ಗ್ಯಾಪ್ ಅನ್ನ ಬ್ರಿಡ್ಜ್ ಮಾಡೋದಕ್ಕಿಂತ ಮುಂಚೆ ನಮಗೆ ಆ ಒಂದು ಡಿಫ್ರೆನ್ಸ್ ಗೊತ್ತಾಗ್ಬೇಕು. ಒಂದು ಸೆಲ್ಫ್ ಡೆವಲಪ್ಮೆಂಟ್ ಇರಬಹುದು, ಸಾಕಷ್ಟು ಏರಿಯಾಸ್ಗಳಲ್ಲಿ ಇರಬಹುದು. ನಾನು ಮಿಕ್ಕಿರೋ ಏರಿಯಾಸ್ಗಳನ್ನ ಎಕ್ಸಾಂಪಲ್ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ಟಾರ್ಟಿಂಗ್ ಅಲ್ಲಿ ಒಂದು ಸೆಲ್ಫ್ ಡೆವಲಪ್ಮೆಂಟ್ ಅನ್ನೇ ತಗೊಳ್ಳೋಣ. ನಾವು ನಿಜವಾಗಿ ಏನಿದೀವಿ ಅದಕ್ಕೂ ನಾವು ಅಂದುಕೊಂಡ ನಮಗೂ ಎಲ್ಲ ಒಂದು ಕಡೆ ಒಂದು ಸ್ಮಾಲ್ ಗ್ಯಾಪ್ ಇರುತ್ತೆ. ಕೆಲವೊಮ್ಮೆ ನಾವು ಇಮ್ಯಾಜಿನೇಷನ್ಸ್ ಅಲ್ಲಿ ನಾವು ಏನು ಅಂತ ಅಂದ್ಕೊಂಡಿರೋದೇ ಬೇರೆ ಆಗಿರುತ್ತೆ. ಆ ನಿಜವಾದ ಜೀವನದಲ್ಲಿ ನಾವು ಆಕ್ಚುಲಿ ನಾವೇನ್ ಇರ್ತೀವೋ ಅದಕ್ಕೂ ಒಂದು ಸ್ಮಾಲ್ ಗ್ಯಾಪ್ ಇರುತ್ತೆ. ರೈಟ್ ನಾವು ನಿಮ್ಗದು ಸ್ಮಾಲ್ ಗ್ಯಾಪ್ ಅಂತ ಕಾಣಿಸಿದ್ರೆ, ಓವರ್ the years ಒಂದು ಒಂದಷ್ಟು ಕಾಲದ ನಂತರ ಆ ಸ್ಮಾಲ್ ಗ್ಯಾಪ್ ಅಲ್ಲಿ ಒಂದು ತುಂಬಾ ಲಾಂಗ್ ಗ್ಯಾಪ್ ಆಗ್ತಾ ಹೋಗುತ್ತೆ. ಸೊ ಒಂದು ಚಿಕ್ಕ ಚಿಕ್ಕ ಒಂದು ಅಂತರ ಮಧ್ಯದಲ್ಲಿ ಬಂದಾಗ್ಲೂ ಕೂಡ ನಾವು ಅದನ್ನ ಒಂದು ಬ್ರಿಡ್ಜ್ ಮಾಡೋದು ತುಂಬಾನೇ ಮುಖ್ಯ ಆಗಿರುತ್ತೆ. ನಾವೇನ್ ಅಂದುಕೊಂಡಿದೀವಿ ನಾವು ಅಂತ, ಅದ್ ನಿಜವಾಗಿ ನಾವೇ ಏನಿದೀವಿ, ಇದೆರಡನ್ನೂ ಕೂಡ ನಾವೇ ಅನಾಲಿಸಿಸ್ ಮಾಡಿ ಆ ಮಧ್ಯದಲ್ಲಿ ಏನಾದ್ರು ಗ್ಯಾಪ್ ಇದ್ರೆ ಆಗಿಂದಾಗ್ಲೇ ನಾವ್ ಅದನ್ನ ಕರೆಕ್ಟ್ ಮಾಡ್ಕೊಳ್ತಾ ಹೋದ್ರೆ ಲಾಂಗ್ ರನ್ ಅಲ್ಲಿ ನಮ್ಮ ಗ್ರೋತ್ ತುಂಬಾನೇ ಚೆನ್ನಾಗಾಗತ್ತೆ. ಆ ಈ ವಿಷಯ ಯಾಕೆ ನೆನಪಾಯ್ತು ಅಂತಂದ್ರೆ, ಇವತ್ ನಾನು ನೀರನ್ನ ಟ್ರ್ಯಾಕ್ ಮಾಡ್ತಾ ಇದ್ದೆ. ನಾವು ನೀರನ್ನ ಎಷ್ಟು ಯೂಸ್ ಮಾಡ್ತೀವಿ ಅಂತ ನಾವು ಇಮ್ಯಾಜಿನೇಷನ್ಸ್ ಮಾಡೋದು ಒಂದು ಲೆಕ್ಕ ಆದ್ರೆ, ಹಾ ಒಂದು ರಫ್ಲಿ ಒಂದು ಅಂದಾಜು ಮಾಡ್ತೀವಿ, ಹಾ ಇಷ್ಟು ಬಕೆಟ್ ನೀರು ಪಾತ್ರೆ ತೊಳೆಯಕ್ ಬೇಕು, ಇಷ್ಟು ಬಕೆಟ್ ನೀರು ಬಟ್ಟೆ ಒಗೆಯಕ್ ಬೇಕು, ಮನೆ ಮೇಂಟೆನೆನ್ಸಿಗೆ ಇಷ್ಟು ಬೇಕು, ಅಡಿಗೆಗೆ ಇದಕ್ಕೆ ಇಷ್ಟು ಬೇಕು, ಸ್ನಾನಕ್ಕೆ ಮಿಕ್ಕಿರೋ ಥಿಂಗ್ಸ್ ಗಳಿಗೆ ಎಷ್ಟು ಬಕೆಟ್ ನೀರ್ ಬೇಕು ಅಂತ. ಸೊ ನಿಜವಾಗಿ ನಾನ್ ಅಂದ್ಕೊಂಡಿದ್ದಕ್ಕೂ ನಾನ್ ಆಕ್ಚುಲಿ ನಾನು ಬಳಸ್ತಿರೋ ನೀರಿಗೂ ಮಧ್ಯದಲ್ಲಿ ಏನಾದ್ರು ಅಂತರ ಇದೆಯಾ, ಇಲ್ಲ ನಾನು ಅಂದ್ಕೊಂಡಷ್ಟನ್ನೇ ಅಕ್ಯುರೇಟ್ ಆಗಿ ನಾನು ಬಳಸ್ತಾ ಇದ್ದೀನ. ಇವತ್ ನಾನು ಇದೆರಡರ ಮಧ್ಯದ ಅಂತರನ ಚೆಕ್ ಮಾಡಿ ನೋಡ್ತಾ ಇದ್ದೆ. ಯಾಕೆಂದ್ರೆ ಇವತ್ತು ಅರ್ಧ ಬಕೆಟ್ ಆಚೀಚೆ ಇರ್ಬೋದು, ಅದೇ ಅರ್ಧ ಬಕೆಟು ವಾರದ ಕೊನೆಯಲ್ಲಿ ಮೂರುವರೆ ಬಕೆಟ್ ಆಗಿದ್ರೆ ತಿಂಗಳ ಕೊನೆಯಲ್ಲಿ ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಬಕೆಟ್ ಒಳಗಡೆ ಒಂದು ಗ್ಯಾಪ್ ಬಂದ್ಬಿಡುತ್ತೆ. ಆ small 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 variations ಅನ್ನೇ ಒಂದು ತಿಂಗಳ ಕೊನೆಯಲ್ಲಿ ಎಷ್ಟು ಒಂದು three four are twelve twelve buckets twelve to fifteen buckets gap ಬಂತು ಅಂತಂದ್ರೆ ಆ ಅಷ್ಟು ನೀರು ತುಂಬಾನೇ ಹ್ಯೂಜ್ ಅಲ್ವಾ. ಇವತ್ತು ನನಗೆ ಬರೀ ಅರ್ಧ ಬಕೆಟ್, ಅದರಿಂದ ತುಂಬಾ ಡಿಫರೆನ್ಸ್ ಆಗ್ಲಿಕ್ಕಿಲ್ಲ, but at the end of that month ಎಷ್ಟು ಹ್ಯೂಜ್ ಡಿಫರೆನ್ಸ್ ಆಗುತ್ತೆ ಅದನ್ನ ನಾನು ಯೋಚನೆ ಮಾಡ್ತಾ ಇದ್ದೆ.
ಆ ಪ್ರತಿ ಒಂದು ಹಂತದಲ್ಲೂ ನಾನು ಇದನ್ನ ಫಾಲೋ ಮಾಡಿದೀನಿ ಅಂತ ನನಗನ್ಸುತ್ತೆ. ಪ್ರತಿ ಒಂದು ಕಡೆನೂ ಕೂಡ ಸೆಲ್ಫ್ ಅನಾಲಿಸಿಸ್ ಮಾಡಿ ನಾನು ಏನ್ ಅನ್ಕೊಂಡಿದೀನಿ ಅದೇ ನಾನು ನಿಜವಾಗೂ ಇದೀನಾ ಇಲ್ವಾ, ಅಥವಾ ಒಂದು ಖರ್ಚಿನ ವಿಷಯದಲ್ಲಿ ಇರ್ಬೋದು, ದುಡ್ಡು ಕಾಸಿನ ಖರ್ಚಿನ ವಿಷಯದಲ್ಲಿ ನಾವ್ ಅನ್ಕೊಂಡಿರ್ತೀವಿ ಹಾ ಒಂದಿಷ್ಟು ಖರ್ಚು ಮಾಡ್ತೀವಿ ನಾವ್ ತಿಂಗಳಿಗೆ ಅಂತ. ಬಟ್ ಆಕ್ಚುಲಿ ನಾವು ಟ್ರ್ಯಾಕ್ ಮಾಡಿ ನೋಡಿದಾಗ್ಲೇ ಗೊತ್ತಾಗೋದು, ನಾವು ಪ್ರತಿ ಒಂದು ಖರ್ಚಿನ ಲೆಕ್ಕ ಬರ್ದಾಗ್ಲೇ ನಮ್ಗೆ ಗೊತ್ತಾಗೋದು ನಿಜವಾಗ ನಾವು ಎಷ್ಟು ಖರ್ಚು ಮಾಡ್ತಿದೀವಿ ಅಂತ. ನಾವು ಅಂದ್ಕೊಳ್ಳೋದಕ್ಕೂ ನಿಜವಾಗಿರೋದಕ್ಕೂ ತುಂಬಾ ಗ್ಯಾಪ್ ಬೆಳೀತಾ ಹೋದ್ರೆ ಅದು ಹೋಗ್ತಾ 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 ಗ್ಯಾಪ್ ದೊಡ್ಡದಾಗ್ತಾ ಹೋಗುತ್ತೆ. ಸೊ ಇವತ್ತಿನೇ ನಾವು ಆ ಗ್ಯಾಪ್ ಅನ್ನ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೇಕು. ಅಥವಾ ಸಮಯದ ವಿಷಯದಲ್ಲೂ ಕೂಡ ಅಷ್ಟೇ, ನಾವೊಂದ್ ಕೆಲ್ಸನ ನಾವ್ ಅನ್ಕೊಂಡಿರ್ತೀವಿ ಹಾ ಈ ಕೆಲ್ಸ ಮಾಡಕ್ ನಂಗೆ ಇಷ್ಟೊತ್ತು ಬೇಕಾಗತ್ತೆ ಅಂತ. ನಾವ್ ಅಂದ್ಕೊಂಡಷ್ಟೇ ಹೊತ್ತಲ್ಲಿ ನಾವ್ ಅದನ್ನ ಮಾಡ್ತಿದೀವ, ಇಲ್ಲ ಇನ್ನೂ ಜಾಸ್ತಿ ಟೈಮ್ ಅನ್ನು ತಗೋತಿದೀವ, ಆ ಗ್ಯಾಪ್ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಿ ನೋಡ್ಬೇಕು. ಇಲ್ಲ ತುಂಬಾ ಬೇಗನೆ ಆ ಕೆಲ್ಸ ಮುಗಿತಿದೆ ಅಂತಂದ್ರೆ ಮಿಕ್ಕಿರೋ ಟೈಮ್ ಅಲ್ಲಿ ಬೇರೆ ಏನೋ ಪ್ಲಾನ್ ಮಾಡ್ಕೋಬಹುದು, ಇಲ್ಲ ತುಂಬಾ ಜಾಸ್ತಿ ಟೈಮ್ ತಗೋತಿದೆ ಅಂತಂದ್ರೆ ಅದನ್ನ ಫಾಸ್ಟ್ ಮಾಡೋದಕ್ಕೆ ಏನಾದ್ರು ಆಕ್ಷನ್ಸ್ ಅನ್ನು ತಗೋಬಹುದು. ಆದ್ರೆ ನಾವು ಅಂದ್ಕೊಂಡ್ ಹಂಗೆ ಹೋಗ್ತಿದೀವ ಇಲ್ವಾ ಅನ್ನೋದನ್ನ ನಾವು ಟ್ರ್ಯಾಕ್ ಮಾಡಿ ಆ ಗ್ಯಾಪ್ ಅನ್ನ ಫಿಲ್ ಮಾಡ್ತಾ ಹೋಗೋದು ತುಂಬಾ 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 ಮುಖ್ಯ. ನಾನು ಇನ್ನರ್ ಸೆಲ್ಫ್ ಔಟರ್ ಸೆಲ್ಫ್ ಅಂತ ವಿಷಯ ಬಂದಾಗ್ಲೂ ಕೂಡ ಇದನ್ನ ತುಂಬಾನೇ ಫಾಲೋ ಮಾಡಿದ್ದೆ. ಆ ಸಾಮಾನ್ಯವಾಗಿ ನಾವು ನಾವೇನು ಅಂತ ಈಗ ನಾಲ್ಕು ಜನರು ನಿಜವಾದ ನಾವ್ ಯಾರು ಅಂತಂದ್ರೆ ನಾವು ಒಬ್ರೇ ಇರುವಾಗ ನಾವೇನಿರ್ತೀವಿ ನೋಡಿ, ಅದು ನಾವು ನಿಜವಾದ ನಾವು. ನಾಲ್ಕು ಜನರ ಮುಂದೆ ನಾವು ತೋರ್ಸ್ಕೊಳ್ಳೋ ನಾವಿಗೂ ನಾವು ಒಬ್ರೇ ಇದ್ದಾಗ ಇರುವಾಗ ಇರೋ ನಾವಿಗೂ ಏನು ಡಿಫ್ರೆನ್ಸ್ ಇರಬಾರ್ದು. ನಾವೇನ್ ಇರ್ತೀವಿ ನೋಡಿ, ನಾನು ಒಬ್ಳೇ ಇದ್ರು ಅದೇನೆ, ಹತ್ತು ಜನರ ಮುಂದೆ ಇದ್ರು ಇದೇ ತರ ದಿವ್ಯ. ಆ ಗ್ಯಾಪ್ ಇಲ್ದೆ ನಾವು ಅದೆರಡು ಕೂಡ ಒಂದಾದಾಗ ಮಾತ್ರನೇ ನಮ್ಗ ಕಾನ್ಫಿಡೆನ್ಸ್ ಕೂಡ ಇರತ್ತೆ, ಅಥವಾ ಯಾವುದೇ ಭಯ ಇರಲ್ಲ. ನಮ್ಮನ್ನ ನಾವು ಒಂದು ಕಾನ್ಫಿಡೆಂಟ್ ಆಗಿ ಕ್ಯಾರಿ ಮಾಡ್ಕೋಬಹುದು. ಆಗ ನಮಗೆ ನಾವು ಏನು ಅನ್ನೋದು ಎಕ್ಸಾಕ್ಟ್ಲಿ ಗೊತ್ತಿದ್ರೆ, ಆ ಒಂದು ನಾವ್ ಒಬ್ಬರೇ ಇರುವಾಗ, ಈಗ ಹತ್ತು ಜನ ನೋಡುವಾಗ ಇಕೋ ಫ್ರೆಂಡ್ಲಿ ಫಾಲೋ ಮಾಡಿ, ನಾನು ಒಬ್ಬಳೇ ಇರುವಾಗ ನಾನು ಫಾಲೋವೇ ಮಾಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ತುಂಬಾ ಗ್ಯಾಪ್ ಬಂದ್ಬಿಡ್ತು. ಆಗ ನಾನು ಅಷ್ಟು ಕಾನ್ಫಿಡೆಂಟ್ ಆಗಿ ನನ್ನ ನಾನು ಕ್ಯಾರಿ ಮಾಡ್ಕೊಳಕ್ಕಾಗಲ್ಲ. ಯಾರ್ ನೋಡ್ಲಿ ಬಿಡ್ಲಿ, ಈಕೋ ಫ್ರೆಂಡ್ಲಿ ನನಗಿಷ್ಟ ನಾನ್ ಮಾಡ್ತೀನಿ, ನಿಜವಾದ್ ನಾನ್ ಅದೇನೆ. ನಾನು ಒಬ್ಳೇ ಇದ್ದಾಗ್ಲೂ ಅದೇನೆ, ನಾನು ವಿಡಿಯೋ ಮಾಡಿದ್ರು ಅದೇನೆ, ಮಾಡದೇ ಇದ್ರು ಅದೇನೆ. ಆಗ ಮಾತ್ರನೇ ಆ ಒಂದು ಗ್ಯಾಪ್ ಇಲ್ಲದೆ ಅವೆರಡೂ ಕೂಡ ಅಲೈನ್ ಆಗತ್ತೆ. ಇನ್ನ ಸ್ವಲ್ಪ ಔಟರ್ ಸ್ವಲ್ಪ ನಂಗೆ ಈಗ್ಲೂ ನೆನಪಿದೆ, ಹಳೆ ಮನೆಯಲ್ಲಿ ನಾವಿದ್ದಾಗ ನಾನು ಇದ್ರ ಮೇಲೆ ತುಂಬಾ ವರ್ಕ್ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ನಾನು ಕಿಟಕಿಗಳನ್ನೆಲ್ಲ ಓಪನ್ ಇಡ್ತಾ ಇದ್ದೆ ಆ ಮನೆದು. ಯಾಕೆ ಅಂತಂದ್ರೆ ಈಗ ನಾಲ್ಕು ಜನ ಅಲ್ಲಿ ಸುತ್ತಲೂ ಎಲ್ಲಾ ಕಡೆಯಿಂದ ನಾನು ಎಲ್ಲಾ ಮನೆಯಿಂದನೂ ನಮ್ಮನೆ ಕಾಣೋದು, ನಮ್ಮ ಇಡೀ ಮನೆ ಕಾಣೋದು ವಿಂಡೋ ಓಪನ್ ಇಟ್ರೆ. ಅವಾಗ ನಾನು ಅನ್ಕೊಳ್ತಾ ಇದ್ದೆ, ಹಾ ಎಲ್ರು ನೋಡ್ತಿದ್ದಾಗ ನನ್ನಲ್ಲಿ ಏನಾದ್ರು ಬದಲಾವಣೆನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನ, ಈಗಂದ್ರೆ ನಾನು ಯಾವಾಗ್ಲೂ ಹೆಂಗಿರ್ತೀನೋ ಹಾಗೆ ಇರ್ತೀನೋ, ಇಲ್ಲ ಬೇರೆ ಯಾವ್ದಾದ್ರು ರೀತಿನಲ್ಲಿ ನಾನು ನಾಲ್ಕು ಜನ ನೋಡ್ತಾರೆ ಅಂದಾಗ ಬೇರೆ ಯಾವ್ದಾದ್ರು ರೀತಿನಲ್ಲಿ ನನ್ನ ನಾನು ಪ್ರೆಸೆಂಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನ, ಅವೆರಡರ ನಡುವಿನ ಅಂತರನ ಅಬ್ಸರ್ವ್ ಮಾಡಿ ನೋಡ್ತಾ ಇದ್ದೆ. ಈಗ ಬೇರೆಯವ್ರು ನೋಡ್ತಾರೆ ಅಂತ ನನ್ನಲ್ಲಿ ಯಾವ್ದೋ ಬಿಹೇವಿಯರ್ ನಾನು ಬದಲಾಯಿಸ್ಕೊಂಡ್ರೆ ನಿಜವಾದ ನಾನು ಅಲ್ಲ ಅಲ್ಲ ಅಂತ ಆಯ್ತು. ಸೊ ನಿಜವಾದ ನಾನೇನು, ಹೊರಗಡೆ ನಾನು ಏನ್ ಪ್ರೆಸೆಂಟ್ ಮಾಡ್ಕೊಳ್ತಾ ಇದ್ದೀನಿ, ಅದೆರಡರ ನಡುವಿನ ಒಂದು ಗ್ಯಾಪ್ ಏನಿರುತ್ತೆ, ಅಂತರ ಏನಿರುತ್ತೆ, ಅದನ್ನ ನಾನು ಬ್ರಿಡ್ಜ್ ಮಾಡ್ಕೊಳ್ತಾ ಬಂದೆ. ನಿಜವಾದ ನಾನು ಏನು ಅದನ್ನ ನಾನು ಹತ್ತು ಜನ ಅಲ್ಲ ಸಾವಿರ ಜನ ಇರ್ಲಿ, ಎಷ್ಟೇ ಜನ ಇರ್ಲಿ, ನನ್ನ ನಾನು ರೆಪ್ರೆಸೆಂಟ್ ಮಾಡ್ಕೊಳ್ಳುವಷ್ಟು ಒಂದು ಕಾನ್ಫಿಡೆಂಟ್ ಆಗಿ ಆ ಒಂದು ಧೈರ್ಯನ ನನ್ನಲ್ಲಿ ಬೆಳೆಸ್ಕೊಳ್ತಾ ಬಂದೆ. ಸೊ ಇದೇ ತರ ಆ ಗ್ಯಾಪ್ ಅನ್ನ ನಾವು ಆದಷ್ಟು ರೆಡ್ಯೂಸ್ ಮಾಡ್ತಾ ಹೋಗ್ಬೇಕು. ಅಥವಾ ಮಾತು ಮತ್ತೆ ಕೃತಿಯಲ್ಲಿ ನಡುವಿನ ವ್ಯತ್ಯಾಸ ಇರ್ಬೋದು. ನಾವು ಹೇಳೋದೇ ಒಂದು, ಪಾಲಿಸೋದೇ ಒಂದು ಆದ್ರೆ ಆ ಗ್ಯಾಪ್ ಇವತ್ತು ಸ್ವಲ್ಪ ಅಂತ ಅನ್ಸ್ಬೋದು, ಅಯ್ಯೋ ಇದೊಂದು ಚಿಕ್ಕದೊಂದು ಪಾಲಿಸಿಲ್ಲ ಅಂತ. ಆದ್ರೆ ಹೋಗ್ತಾ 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 ಅದ್ರ ಇಂಪ್ಯಾಕ್ಟ್ ಕೂಡ ತುಂಬಾ ಲಾಂಗ್ ಆಗುತ್ತೆ. ಸಾಕಷ್ಟು ಕಡೆಗಳಲ್ಲಿ ಮಾತುಕತೆಯಲ್ಲಿ ಇರ್ಬೋದು, ಅಥವಾ ನಾವು ಮಾಡೋ ಕೆಲಸದಲ್ಲಿ ಇರ್ಬೋದು, ಟೈಮಲ್ಲೇ ಇರ್ಬೋದು, ನಾವು ತಗೋತಿರೋ ಟೈಮಲ್ಲಿ ಇರ್ಬೋದು, ಖರ್ಚು ವೆಚ್ಚದಲ್ಲಿ ಇರ್ಬೋದು, ಅಥವಾ ನಮ್ಮ true self, inner self, outer self represent ಮಾಡುವಾಗಿರ್ಬೋದು. ಪ್ರತಿ ಒಂದ್ರಲ್ಲೂ ಕೂಡ ಆ ಗ್ಯಾಪ್ ಅನ್ನ ನಾವು ಆದಷ್ಟು ರೆಡ್ಯೂಸ್ ಮಾಡ್ತಾ ಹೋಗ್ಬೇಕು. ಇಲ್ಲ ಗೋಲ್ ಸೆಟ್ಟಿಂಗ್ ಅಲ್ಲೇ ಇರ್ಬೋದು, ಏನೋ ಒಂದ್ ಅನ್ಕೊಂಡಿರ್ತೀವಿ, ಹಾ ನಾವ್ ಇಲ್ಲಿ ರೀಚ್ ಆಗ್ತೀವಿ ಅಂತ, ಬಟ್ ಇವಾಗ ನಾವ್ ಎಲ್ಲಿದೀವಿ ಅನ್ನೋದನ್ನ ನೋಡ್ಕೊಂಡು ಆ ಗ್ಯಾಪ್ ಅನ್ನ ನಾವು ಫಿಲ್ ಮಾಡ್ತಾ ಬರ್ಬೇಕು. ಆ ಅಂತರದ ಬಗ್ಗೆ ಗಮನ ಇಟ್ಟು ಆ ಅಂತರನ ಕಡಿಮೆ ಮಾಡ್ತಾ ಬಂದಾಗ, ಎರಡೂ ಕೂಡ ಓವರ್ಲ್ಯಾಪ್ ಆದಾಗ, ಆಗ ನಮ್ಮಲ್ಲಿರೋ ಕಾನ್ಫಿಡೆನ್ಸ್ ಲೆವೆಲ್ಲೇ ಬೇರೆ, ಆ ಒಂದು ಧೈರ್ಯ ಬೇರೆನೇ ಲೆವೆಲ್ ಅಲ್ಲಿ ಇರುತ್ತೆ. ಆಗ ನಮ್ಗೆ ಯಾರೇನ್ ಅನ್ಕೋತಾರೆ ಅನ್ನೋದಿರಲ್ಲ, ಆಕ್ಚುಲ್ ನಾವ್ ಏನು ಅನ್ನೋದು ಗೊತ್ತಿರುತ್ತೆ. ನಾನು ಇವತ್ತದೇ ಟ್ರ್ಯಾಕ್ ಮಾಡಿ ನೋಡಿದಾಗ ನನಗೆ ಗೊತ್ತಿತ್ತು ಯಾಕೆ ನಾನ್ ಮಾಡಿದೆ ಅಂತಂದ್ರೆ, ಹಾ ನಾವಿಷ್ಟು ಬಳಸ್ತೀವೇನೋ ಅನ್ನೋದಕ್ಕೂ ಎಕ್ಸಾಕ್ಟ್ಲಿ ನಂಬರ್ಸ್ ನನಗ್ ಗೊತ್ತಿರೋದಕ್ಕೂ ವ್ಯತ್ಯಾಸ ಇರುತ್ತೆ. ಒಂದ್ ಸ್ವಲ್ಪ ಆಚೀಚೆ ಆಗ್ಬೋದು, ಬಟ್ ಒಂದ್ ಅಂದಾಜು ಪಕ್ಕ ಇರುತ್ತೆ. ಸೊ ಪ್ರತಿ ಒಂದು ಇದ್ರಲ್ಲೂ ಕೂಡ ಅಷ್ಟೇ, ಆ ಗ್ಯಾಪ್ ಅನ್ನ ನಾವು ಕಡಿಮೆ ಮಾಡ್ತಾ ಬಂದ್ರೆ, ಬ್ರಿಡ್ಜ್ the gap ಅಂತ ನಾವೇನ್ ಅಂತೀವಿ, ಆ ಗ್ಯಾಪ್ ಅನ್ನ ನಾವು ಬ್ರಿಡ್ಜ್ ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ಕೂಡ ನಮ್ ಲೈಫ್ ಅಲ್ಲಿ ಗ್ರೋತ್ ತಾನಾಗೆ ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ನನ್ನಲ್ಲಿ ಎಷ್ಟು ಬದಲಾವಣೆಗಳು, ನಾನು ಹೇಳಿದ ಹಾಗೆ ಇನ್ನರ್ ಸೆಲ್ಫ್ ಔಟರ್ ಸೆಲ್ಫ್ ನಡುವಿನ ಗ್ಯಾಪ್ ಅನ್ನ ನಾನು ರೆಡ್ಯೂಸ್ ಮಾಡ್ತಾ ಬಂದಿದ್ರಿಂದ ನನ್ನ ಲೈಫ್ ತುಂಬಾನೇ ಬದಲಾಯ್ತು. ಅಥವಾ ಮಾತು, ಆಕ್ಷನ್ಸ್ ಇವೆರಡರ ನಡುವಿನ ಗ್ಯಾಪ್ ಅನ್ನ ನಾನು ರೆಡ್ಯೂಸ್ ಮಾಡ್ತಾ ಬಂದೆ. ನಾನು ಮಾಡ್ತಿರೋ ಕೆಲಸಗಳಲ್ಲಿ ನಾನು ಅಂದ್ಕೊಂಡಷ್ಟೇ ಟೈಮ್ ತಗೋತೀನಿನ ಇಲ್ಲ ಜಾಸ್ತಿನ ಕಮ್ಮಿನ ಟ್ರ್ಯಾಕ್ ಮಾಡೋದ್ರಿಂದ ನನ್ನ ಲೈಫ್ ಬದಲಾಯ್ತಾ ಬಂತು. ಸ್ಪೆಂಡಿಂಗ್ ಅಲ್ಲಿ ಇರ್ಬೋದು, ಇನ್ನು ಸಾಕಷ್ಟು ವಿಷಯಗಳಲ್ಲಿ ಅಥವಾ ಸಂಬಂಧಗಳಲ್ಲಿ ಇರ್ಬೋದು. ಸೊ ಎಲ್ಲೆಲ್ಲಿ ಗ್ಯಾಪ್ ಕಾಣ್ತಾ ಇತ್ತು ನನಗೆ, ಆ ಗ್ಯಾಪ್ನ ಬಗ್ಗೆ ನಾನು ಯಾವತ್ತೂ ಕೂಡ ಒಂದು ಕಣ್ಣಿಟ್ಟಿದ್ದೆ. ಆ ಗ್ಯಾಪ್ ಅನ್ನ ಬ್ರಿಡ್ಜ್ ಮಾಡೋದಕ್ಕೆ ಸಾಧ್ಯ ಆದಷ್ಟು ಪ್ರಯತ್ನನ ಮಾಡ್ತಾ ಇದ್ದೆ. ಸೊ ಇದರಿಂದ ಓವರ್ ಆಲ್ ನನ್ನ ಲೈಫ್ ತುಂಬಾನೇ ಇಂಪ್ರೂವ್ ಆಯ್ತು ಅಂತ ನನಗನ್ಸುತ್ತೆ. ಸೊ ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾನ್ ನನ್ನ ಲೈಫ್ ಅನ್ನು ಒಂದ್ ಹಂತ ಮೇಲೆ ತಗೊಂಡು ಹೋಗೋದಕ್ಕೆ ನಾನು ಏನ್ ಮಾಡ್ದೆ ಅನ್ನೋದನ್ನ ನಿಮ್ಗಳ ಜೊತೆಗೆ ಶೇರ್ ಮಾಡಿದ್ದೀನಿ. I hope ನೀವು ಕೂಡ ಆ ಗ್ಯಾಪ್ ಅನ್ನ ಒಬ್ಸರ್ವ್ ಮಾಡೋಷ್ಟು ಒಂದು ಅವೇರ್ನೆಸ್ ಅನ್ನ ಓಪನ್ ಆಗಿ ಇಟ್ಕೊಂಡು, ಅಥವಾ ನಿಮ್ಮ ಕಣ್ಣುಗಳನ್ನ ಓಪನ್ ಆಗಿ ಇಟ್ಕೊಂಡು ಆ ಗ್ಯಾಪ್ ಅನ್ನ ಕಂಡು ಹಿಡಿದು ಅದನ್ನ ಬ್ರಿಡ್ಜ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಹೋಗಿ. ಖಂಡಿತವಾಗಿಯೂ ಕೂಡ ನಿಮ್ಮ ಲೈಫು ಕೂಡ ಮುಂದೆ ಕಾನ್ಸ್ಟೆಂಟ್ ಆಗಿ ಗ್ರೋತ್ ಆಗ್ತಾ ಹೋಗುತ್ತೆ. ಇಲ್ಲ ಅಂದ್ರೆ ಇವತ್ ಸಣ್ಣ ಗ್ಯಾಪ್ ಇದ್ದಿದ್ದು ದೊಡ್ಡದಾಗ್ತಾ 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 ಹೋಗುತ್ತೆ. ತುಂಬಾ ಟೈಮ್ ನಂತರ ಆ ಗ್ಯಾಪ್ ತುಂಬಾನೇ ಹ್ಯೂಜ್ ಆಗ್ಬಿಡತ್ತೆ. ಇವತ್ತೇ ನಾವ್ ಅದನ್ನ ಫಿಕ್ಸ್ ಮಾಡ್ತಾ ಬಂದ್ರೆ ಲೈಫ್ ನಿಜಕ್ಕೂ ಕೂಡ ನಾವ್ ಅಂದ್ಕೊಂಡ ಹಾಗೆ ಸಾಗತ್ತೆ. ನಾವು ನಿಜವಾಗಿ ನಾವ್ ಏನಿದೀವೋ ಅದನ್ನೇ ನಾವು ಹತ್ತು ಜನ ಅಲ್ಲ ಸಾವಿರ ಜನ ಬಂದ್ರು ಕೂಡ ನಮ್ಮನ್ನ ನಾವು ಕಾನ್ಫಿಡೆಂಟ್ ಆಗಿ ರೆಪ್ರೆಸೆಂಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಇದೇ ಮಾತಿನ ಜೊತೆಗೆ ಇವತ್ತಿನ ದಿವ್ಯ ಕಲಿಕೆನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಖಂಡಿತವಾಗಿಯೂ ಕೂಡ ವಿಡಿಯೋನ ಲೈಕ್ ಮಾಡಿ, ಸಾಕಷ್ಟು ಜನರಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆ ಜೊತೆಗೆ. ಧನ್ಯವಾದಗಳು.